ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ನಿಮ್ಮ ಹೆಸರು sir?
Sir Basavaraju B T ಅಂತ ಸರ್.
ಯಾವ ಊರವರು?
ಬಾಣಸಮುದ್ರ ಸರ್.
ಏನು ವೃತ್ತಿ ಮಾಡ್ತೀರಾ?
ಸರ್ ನಾವು ಆಟೋ ಓಡಿಸ್ತೀವಿ, ಮೈಕ್ ಸೆಟ್ ಹಾಕ್ತೀವಿ ಸರ್.
ಸರ್, ನನಗೆ ಒಂದು ಮಾಹಿತಿ ಬಂತು, ಶ್ರೀಯುತ ಉಮಾಶಂಕರ್ ಅಲಿಯಾಸ್ ಉಮೇಶ್ ಅಂತ ಪತ್ರಕರ್ತರು ಹಲಗೂರವರು ನಿಮ್ಮ ಪೂರ್ವಜರ ಸ್ವತ್ತನ್ನು ನಿಮ್ಮ ಹೆಸ್ರಿಗೆ ಮಾಡಿಸ್ಕೊಡ್ತೀವಿ ಅಂದ್ಬಿಟ್ಟು ಸುಮಾರು ಒಂದು ಲಕ್ಷ ರೂಪಾಯಿಗಳನ್ನ ನಿಮಗೆ ಮೋಸ ಮಾಡಿದ್ದಾರೆ ಅಂತ ಒಂದು ಮಾಹಿತಿ ಬಂತು. ನಿಜನಾ ಸರ್ ಇದು?
ಹೌದು ಸರ್, ಹೌದು ಸರ್.
ಎಷ್ಟನೇ ತಿ ಇಸ್ವಿಲಿ ಅವರು ನಿಮ್ಮ ಹತ್ರ ದುಡ್ಡು ಇಸ್ಕೊಂಡಿದ್ದು?
ಸರ್ ಇಪ್ಪತ್ನಾಲ್ಕನೇ ಇಸ್ವಿ ಸರ್, ಓದ್ ಓದು ಓದು ಹೋದ ವರ್ಷ ಸರ್.
ಹೋದ ವರ್ಷನಾ?
ಹೌದು ಸರ್.
ನಿಮ್ಮ ಪೂರ್ವಜರ ಆಸ್ತಿ ಅಂತಂದರೆ ಏನದು ಸಮಸ್ಯೆ? ಅದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಸ್ವಲ್ಪ ತಿಳಿಸ್ಕೊಡಿ ಅದನ್ನು.
ನಮ್ಮ ತಾತನಿಗೆ ಇಬ್ಬರು ಹೆಂಡ್ತೀರು ಸರ್. ಇಬ್ಬರು ಹೆಂಡ್ತಿರ್ಗೆ ಹಿರಿಯ ಹೆಂಡ್ತಿಗೆ ಮಕ್ಳು ಇದ್ದಿರಲಿಲ್ಲ. ಕಿರಿಯ ಹೆಂಡ್ತಿಗೆ ನಮ್ಮ ತಾಯಿ, ನಮ್ಮ ಚಿಕ್ಕಮ್ಮ ಇಬ್ಬರು ಹೆಣ್ಮಕ್ಳು. ಹಾಗಾಗಿ ನಮ್ಮ ತಾತನ ಹೆಸರಲ್ಲಿ ಹಿರಿಯ ಹೆಂಡ್ತಿ ಅಂಕಮ್ಮನ ಹೆಸರಲ್ಲಿ ಇದ್ದದ್ದ ಖಾತೆನ ಅವರು ನಮ್ಮ ಅಂಕಮ್ಮನ ತಮ್ಮದಿರೋ ಮಕ್ಕಳು ಅವ್ರ ಹೆಸರಿಗೆ ಖಾತೆ ಮಾಡಿಸ್ಕೊಬಿಟ್ಟಿದ್ರು.
ಅಂದರೆ ಯಾರು ನಿಮ್ಮ ಅಜ್ಜಿಯ ಓಹೋ,
ತಮ್ಮದಿರೋ ಮಕ್ಕಳು, ನಮ್ಮ ಅಜ್ಜಿಯ ತಮ್ಮದಿರೋ ಮಕ್ಕಳು ಖಾತೆ ಮಾಡಿಸ್ಕೊಬಿಟ್ಟಿದ್ರು.
ಹಾಂ ಹಾಂ. ಅಂದರೆ ನಿಮ್ಮ ನಿಮ್ಮ ಗಮನಕ್ಕೆ ಬರ್ದೇನೆ ಅದನ್ನು ಖಾತೆ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ.
ಖಾತೆ ಮಾಡಿಸ್ಕೊಬಿಟ್ಟಿದ್ರು ಸರ್.
ಹಾಂ ಹಾಂ. ಅಂದರೆ ನಿಮಗೆ ಇನ್ನೊಬ್ಬ ನಿಮ್ಮ ಅಜ್ಜಿ ಬಗ್ಗೆ ಅವ್ರು ಏನೂ ಮಾಹಿತಿ ಕೊಡ್ದೇನೆ ಅವ್ರ ಹೆಸ್ರಿಗೆ ಖಾತೆ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ.
ಕೊಡ್ದೇನೆ ಖಾತೆ ಮಾಡಿಸ್ಕೊಂಡಿದ್ರು. ಪೇಕ್ ಹೋಮ್ ಸರ್ವಿಸ್ ಮಾಡಿಸ್ಕೊಂಡಿದ್ರು.
ಹಾಂ ಹಾಂ ಹಾಂ.
ಮತ್ತೆ ವಿ ಎ ಅವರ ಅಸಿಸ್ಟೆಂಟ್ ಒಬ್ರು ಪಿ ಎ ಬಸವರಾಜು ವಿ ಗ್ರಾಮ ಸೇವಕರವ್ರೆ, ಅವರು ಅವರ ತಮ್ಮದಿರ ಅವರ ಸ್ವಂತ ತಂಗಿನ ಅವ್ರಿಗೆ ದಾರಿ ಹರಿದವ್ರೆ, ಮದುವೆ ಮಾಡವ್ರೆ
ಹ್ಞೂ ಹ್ಞೂ. ಓ, ಅಂದರೆ ಅಲ್ಲಿರುವಂಥ ಬಸವರಾಜು ಮತ್ತು ಇವರೆಲ್ಲ ಸೇರ್ಕೊಂಡು ಮಾಡಿರೋದು.
ಅವ್ರು. ಹೌದೌದು ಸರ್.
ಈ ಆಸ್ತಿಗಳ ಸರ್ವೆ ನಂಬರು ಮತ್ತು ಎಲ್ಲೆಲ್ಲಿ ಬರುತ್ತೆ ಸರ್ ಇದು?
ಸರ್ ಇದು ಊರ್ ಪಕ್ಕನೇ ಐತೆ ಸರ್.
ಹ್ಞೂ
ಇನ್ನೂರ ಅರವತ್ತರಲ್ಲಿ ಬಾರ್ ಒಂದರಲ್ಲಿ ಹದಿನೆಂಟು ಕುಂಟೆ ಐತೆ.
ಹ್ಞೂ.
ಇನ್ನೂರ ಅರವತ್ತೇಳು ಬಾರ್ ಒಂದರಲ್ಲಿ ಇಪ್ಪತ್ತೆರಡು ಕುಂಟೆ ಐತೆ. ಮತ್ತೆ ಕೊನ್ನಾಪುರ ಅಂತ ಅಲ್ಲಿ ಇದ್ರ ಹತ್ರ ಪೈಪ್ ರೋಡ್ ಹತ್ರ ಸರ್ವೆ ನಂಬರ್ ಮೂವತ್ತ್ಮೂರು ಪಿ ಒನ್ ಒಂದು ಎಕರೆ ಹದಿನಾಲ್ಕು ಕುಂಟೆ ಐತೆ ಸರ್. ಇವು ಇಷ್ಟು ಸೇರಿಸಿ ಅವ್ರಿಗೆ ಖಾತೆ ಮಾಡ್ಕೊಟ್ಬಿಟ್ಟಿದ್ರು ಸರ್.
ಈ ವಿಚಾರ ಪತ್ರಕರ್ತರಾದಂಥ ಉಮಾಶಂಕರ್ ಅವ್ರ ಹತ್ರ ನೀವೇ ತಗೊಂಡೋದ್ರ ಅಥವಾ ಅವರೇ ನಿಮ್ಮನ್ನು ಹುಡ್ಕೊಂಡು ಬಂದ್ರ?
ಇಲ್ಲ ಸರ್, ನಾನು ನನ್ನ ಅಲ್ಗೂರ್ಗೆ ಹೋಗ್ಬೇಕಂದ್ರೆ ಅವರು ಒಂದು ಸ್ವಲ್ಪ ಆಗಾಗ್ಗೆ ಒಂದು ಸ್ವಲ್ಪ ಓಡಾಡ್ತಾ ಇದ್ರಲ್ಲ, ಇವರು ನಮ್ದೇನಾರ ಪಬ್ಲಿಸಿಟಿ ಮಾಡಲಿ, ಏನಾರು ನ್ಯೂಸ್ ಮಾಡಲಿ, ಒಂದು ನಾಲ್ಕು ಜನಕ್ಕೆ ಗೊತ್ತಾದ್ರೆ ನಾನು ಎಲ್ಲ ಕಂಪ್ಲೇಂಟ್ ಮಾಡಿದೆ.
ಹ್ಞೂ ಹ್ಞೂ.
ತಹಸೀಲ್ದಾರ್ ಸಾಹೇಬ್ರಿಗೂ ಮಾಡಿದೆ, ಮತ್ತೆ ಎ ಸಿ ಸಾಹೇಬ್ರಿಗೂ ಮಾಡಿದೆ, ಡಿ ಸಿ ಸಾಹೇಬ್ರಿಗೂ ಮಾಡಿದೆ, ಎಲ್ಲ ರೆಕಾರ್ಡ್ಸ್ ಎಲ್ಲ ಐತೆ ಸರ್. ಎಲ್ಲೂ ಆಯ್ತಲ್ಲ ನೋಡೋಣ, ಒಂದು ಪ್ರೆಸ್ ಮೀಟಲ್ಲಿ ಏನಾರ ಮಾಡೋಕ್ಕಾಗುತ್ತಾ ಅಂತ ಕೇಳಿದೆ. ಅದಕ್ಕೆ ಅದು ಎಲ್ಲೂ ಹೋದ್ರು ನಿನ್ಗೇನು ಆಗಲ್ಲ, ನಾನು ಅವರು ಮಾಡಿಸ್ಕೊಂಡಿರುವಂಥ ಖಾತೆನ ರದ್ದು ಮಾಡಿ ನಿನ್ನ ಹೆಸರಿಗೆ ನಾನು ಖಾತೆ ಕೊಣಿಸ್ಕೊಡ್ತೀನಿ, ನೀನು ಒಂದು ಎರಡು ಲಕ್ಷ ದುಡ್ಡು ರೆಡಿ ಮಾಡ್ಕೋಬೇಕಾಗುತ್ತೆ ಅಂತ ಹೇಳಿದ್ರು ಸರ್.
ಅವಾಗ ಎಷ್ಟು ದುಡ್ಡು ಕೊಟ್ರಿ ಅವ್ರಿಗೆ?
ಫಸ್ಟ್ ಟೈಮು ಇಪ್ಪತ್ತು ಸಾವಿರ ಕೊಟ್ಟೆ ಸರ್, ನೆಕ್ಸ್ಟು ಮೂವತ್ತು ಸಾವಿರ ಕೊಟ್ಟೆ ಸರ್, ಇನ್ನು ಅದ್ರ ನೆಕ್ಸ್ಟು ಐವತ್ತು ಸಾವಿರ ಕೊಟ್ಟೆ ಸರ್.
ಈ ದುಡ್ಡುಗಳು ಕೊಟ್ಟಿರೋದು ಯಾವ ರೀತಿ? ಕ್ಯಾಶ್ ಕೊಟ್ಟರಾ ಅಥವಾ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಿದ್ರಾ?
ಇಲ್ಲ ಸರ್, ಆನ್ಲೈನ್ ಫೋನ್ ಪೇ ಮಾಡಿದ್ದೀನಿ ಸರ್.
ಫೋನ್ಪೇ ಮಾಡಿದ್ದೀರಾ?
ಹೌದು.
ಈಗ ನೀವು ಒಬ್ಬ, ನಿಮ್ಮನ್ನು ನೋಡಿದೆ ನಾನು, ನೀವು ಅಂಗವಿಕಲರಿದ್ದೀರಿ.
ಹೌದು ಸರ್.
ಇಷ್ಟೆಲ್ಲ ದುಡ್ಡನ್ನು ಏನು ಕೊಡೋಕ್ಕೆ ಸಾಧ್ಯ ಆಯ್ತು ನಿಮಗೆ?
ಸರ್ ಇಲ್ಲ ಸರ್, ನಮ್ಮ ನಮ್ಮ ಮಿಸಸ್ದು ಜಿಮ್ ವಾಲೆ ಜಿಮ್ಕಿ ತಗೊಂಡೋಗಿ ಅಡವಿಕ್ಬಿಟ್ಟು ಇಲ್ಲಿ ಬ ಪಕ್ಕದಲ್ಲಿ ಬರೋಡ ಬ್ಯಾಂಕ್ ಐತೆ ಸರ್ ನಮ್ಮೂರ ಪಕ್ಕ, ಆ ಟೀ ಕೇಳಿಲಿ ಅಲ್ಲಿ ಹೋಗಿ ಒಡವೆ ಮಾಡ್ಬಿಟ್ಟು ಅವ್ರಿಗೆ ಅಮೌಂಟ್ ಕೊಟ್ಟಿರೋದು ಸರ್. ಚೀಟಿ ಗೀಟಿ ಎಲ್ಲ ಐತೆ ಸರ್, ಇಲ್ಲೇ ಐತೆ.
ಹೌದಾ ಸರ್? ಈಗ ಇಷ್ಟೆಲ್ಲ ಘಟನೆ ನಡೀತು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೀತು, ಈಗ ಎರಡು ಸಾವಿರದ ಇಪ್ಪತ್ತೈದು ಬಂದಿದೆ.
ಹೌದು ಸರ್. ಹೌದು ಸರ್.
ಈಗ ಈ ವಿಚಾರವಾಗಿ ನೀವು ಮುಂದುವರೆದು ಏನು ಯಾರಾದರೂ ಅಧಿಕಾರಿಗಳನ್ನು ನೋಡಿ ಏನಾರ ಅಥವಾ ಯಾರಾದರೂ ಸಾಮಾಜಿಕ ಕಾರ್ಯಕರ್ತರನ್ನ ಭೇಟಿಯಾಗಿ ಏನಾರ ದೂರು ಕೊಟ್ಟಿದ್ದೀರಾ?
ಹೌದು. ಇಲ್ಲ ಸರ್, ಯಾರಿಗೂ ಕೊಟ್ಟಿಲ್ಲ. ನಮ್ಮ ರವಿ ಸರ್ ಅಂತ ಅಂತ ಅಂದ್ಬಿಟ್ಟು ಕಂಚನಳ್ಳಿ ರವಿ ಅಣ್ಣವರು ಅಂತ ಅಂದ್ಬಿಟ್ಟು ಅಲ್ಲಲ್ಲೇ ನೋಡ್ತಾ ಇದ್ದೆ. ಮೊನ್ನೆ ಒಂದು ಎಪಿಸೋಡ್ ನೋಡ್ಬಿಟ್ಟು ಅವ್ರ ನಂಬರ್ ತಗೊಂಡು ನಾನು ಫೋನ್ ಮಾಡಿದೆ, ಹಿಂಗೆ ಹಿಂಗೆ ಹ್ಯಾಂಡಿಕ್ಯಾಪ್ ಇದ್ದೀನಿ ಸರ್, ಹಿಂಗೆ ಹಿಂಗೆ ನನಗೆ ಮೋಸ ಆಗೈತೆ, ಒಂದು ಸ್ವಲ್ಪ ಇದು ಮಾಡಿಕೊಡಿ ಅಂತ. ಅವರು ಮಂಡ್ಯ ಕರ್ಕೋಗ್ಬಿಟ್ಟು ಎಸ್ ಪಿ ಸಾಹೇಬ್ರಿಗೆ ಟಪಾಲ್ ಮೂಲಕ ದೂರು ಕೊಟ್ಟಿದ್ದಾರೆ ಸರ್. ಮತ್ತೆ ಈ ನೆಕ್ಸ್ಟ್ ಏನಾಗುತ್ತೆ ಅಂತ ಕಾಯ್ಬೇಕು ಸರ್. ಸರ್ ಇನ್ನು ಕೊನೆಯದಾಗಿ ಏನಪ್ಪ ನಾನು ಕೇಳ್ಕೋದು ಅಂದರೆ ಸರ್, ನಾನು ಎರಡು ಕಾಲಿಲ್ಲ ಸರ್ ಹ್ಯಾಂಡಿಕ್ಯಾಪ್ಟು. ನಮ್ಮ ಮಿಸಸ್ಸು ಸುಧಾ ಹ್ಯಾಂಡಿಕ್ಯಾಪ್ಟು, ನಮ್ಗೆ ಎರಡು ಗಂಡು ಮಕ್ಳವ್ರೆ. ನಮಗೆ ಸಿಕ್ಕಾಪಟ್ಟೆ ತೊಂದರೆಲಿದ್ದೀನಿ. ಉಮೇಶ್ ಅಣ್ಣಂಗೆ ನಾನು ಏನಪ್ಪ ಕೇಳ್ಕೋದು ಅಂದರೆ, ಯಾರಿಗೆ ಹೆಂಗಾರ ಮಾಡ್ಕೊಳ್ಳಿ, ದಯವಿಟ್ಟು ನಾನು ಈಸ್ಕೊಂಡಿರುವಂಥ ದುಡ್ಡನ್ನ ವಾಪಸ್ ಕೊಟ್ಬಿಡೋಣ, ನೀ ಏನು ಮಾಡಿಸ್ಬೇಡ, ನಾನೆಲ್ಲ ರೆಡಿ ಮಾಡಿಸ್ಕೊತೀನಿ, ದಯವಿಟ್ಟು ಇದೊಂದು ಕೇಳ್ಕೊತೀನಿ ಉಮೇಶ್ ಅಣ್ಣ, ಪ್ಲೀಸ್ ಅಣ್ಣ.